ನಮ್ಮ ಬಗ್ಗೆ ನಾವು ಹೆಚ್ಚು ಬರೀ ಹೇಳ್ಕೊಳ್ತಕ್ಕಂಥ ನಮ್ಮ ಅಭ್ಯಾಸ ನಮ್ಮ ಸಂಸ್ಕೃತಿಯಲ್ಲಿ ಇಲ್ಲದೆ ಇರೋದು ಒಂದು ಇತಿಹಾಸಕ್ಕೆ ನಮಗೆ ಒಂದು ತೊಂದರೆ ಆಗುತ್ತೆ, ಒಂದು ಇತಿಹಾಸ ಬರೀಲಿಕ್ಕೆ. ಶ್ರೀ ವೈ ಜಿ ಮುರಳೀಧರನ್ ಅವರ ಆಧುನಿಕ ಭಾರತದ ರೂವಾರಿಗಳು ಪ್ರತಿಭೆ, ಪರಿಶ್ರಮ ಮತ್ತು ಪರಿಣಿತಿ ಪುಸ್ತಕದ ಜನಾರ್ಪಣೆ ಮತ್ತು ಸಂವಾದ ಕಾರ್ಯಕ್ರಮದಲ್ಲಿ ಇವತ್ತು ಬಂದಿರೋದಕ್ಕೆ ನನಗೆ ಸಂತೋಷ ಆಗಿದೆ. ನಾನು ಶ್ರೀ ಈ ಕಾರ್ಯಕ್ರಮವನ್ನು ಶ್ರೀ ಅನಿಲ್ ಗೋಕಾಕ್ರವರ ಅವರ ಒಂದು ಜ್ಞಾಪ್ ಒಂದು ಸ್ಮರಣೆಯಲ್ಲಿ ತಂದಿರತಕ್ಕಂಥದ್ದು ಬಹಳ ಸೂಕ್ತವಾಗಿದೆ ಅಂತ ನನಗನ್ನಿಸ್ತದೆ. ಶ್ರೀ ನರಹಳ್ಳಿ ಬಾಲಸುಬ್ರಹ್ಮಣ್ಯ ಅವರು ಹೇಳಿದ್ರು, ಸಾಮಾನ್ಯವಾಗಿ ಇಂಥ ಪುಸ್ತಕಗಳನ್ನು ಅವರ ಹೊಗಳಿಕೆಗೆ ಮಾತ್ರ ಸೀಮಿತವಾಗಿರುತ್ತೆ, ಆದರೆ ಇದು ಉತ್ತಮ ಆಡಳಿತಗಾರರ ಪುಸ್ ಬಗ್ಗೆ ಪುಸ್ತಕ ಬರೆದು ಅವರಂತಹ ಇತರ ಅಧಿಕಾರಿಗಳ ಬಗ್ಗೆ, ಆಡಳಿತಗಾರರ ಬಗ್ಗೆ ಹೊರತಂದಿರೋದ್ರಿಂದ ಇದಕ್ಕೆ ಹೆಚ್ಚು ಜೀವ ಇರುತ್ತೆ, ಹೆಚ್ಚಿನ ಜನ ಇದ್ರ ಬಗ್ಗೆ ಕುತೂಹಲ ಓದ್ತಾರೆ ಅನ್ನೋದು ಬಹಳ ಸೂಕ್ತವಾದ ಒಂದು ಅವರ ಮಾತು ಇದು. ಶ್ರೀ ಅನಿಲ್ ಗೋಕಾಕ್ರವರ ಬಗ್ಗೆ ನಾನು ನಮ್ಮ ಭಾರತೀಯ ಆಡಳಿತ ಸಾರ್ವಜನಿಕ ಆಡಳಿತ ಸಂಸ್ಥೆ ಕರ್ನಾಟಕ ಶಾಖೆಯ ಅವರು ವ್ಯವ ವ್ಯವಸ್ಥಾಪಕ ಮಂಡಳಿಯ ಸದಸ್ಯರಾಗಿದ್ದವರು ಮತ್ತು ಅವರು ಹಲವಾರು ವರ್ಷಗಳು ಸಭೆಗೆ ಬಂದು ತಮ್ಮ ಸಲಹೆಗಳನ್ನು ಕೊಡ್ತಿದ್ರು. ಅದಕ್ಕೆ ಮೊದಲು ನಾನು ದೆಹಲಿಯಲ್ಲಿದ್ದಾಗ ನಾನು ಅವರ ಹೃದಯವಂತಿಕೆ ಬಗ್ಗೆ ಒಂದು ಮಾತನ್ನು, ಒಂದು ಘಟನೆ ಬಗ್ಗೆ ತಮಗೆ ಹೇಳಲಿಕ್ಕೆ ಬಯಸ್ತೇನೆ. ಅವ್ರಿಗೂ ಬಹುಶಃ ಇದು ನೆನಪಿರ್ಲಿಕ್ಕಿಲ್ವ ಅನ್ನೋದು. ನನ್ನ ಹಿರಿಯ ಅಧಿಕಾರಿಯೊಬ್ಬರು ಶ್ರೀಮತಿ ಆಶಾ ದಾಸ್ ದಾಸ್ ಅಂತ ಇದ್ದರು. ಅವರು ನನಗೆ ಹೇಳಿದ್ರು, ನಾವು ಅವತ್ತು ದಿವಸ ದೆಹಲಿಯಲ್ಲಿ ಅವರು ಶ್ರೀಮತಿ ಆಶಾ ದಾಸ್ರವರು ಮತ್ತು ಶ್ರೀ ಅನಿಲ್ ಗೋಕಾಕ್ರವರು ವಾಹನದಲ್ಲಿ ಹೋಗ್ತಿದ್ರಂತೆ, ಕಾರಲ್ಲಿ ಹೋಗ್ತಾಯಿದ್ರು ರಸ್ತೆ ಮೇಲೆ. ಆ ರಸ್ತೆಯಲ್ಲಿ ಹೋಗ್ತಿರೋವಾಗ ಯಾವುದೋ ಒಂದು ದುರ್ಘಟನೆಯಿಂದ, ಒಂದು ಅಪಘಾತದಿಂದ ಒಬ್ಬ ವ್ಯಕ್ತಿ ರಸ್ತೆ ಮೇಲೆ ಬಿದ್ದಿದ್ನಂತೆ. ಆವಾಗ ಶ್ರೀ ಅನಿಲ್ ಗೋಕಾಕ್ರವರು ತಕ್ಷಣ ಕಾರನ್ನು ನಿಲ್ಲಿಸಿ, ಡ್ರೈವರ್ಗೆ ಹೇಳಿ ಕಾರನ್ನು ನಿಲ್ಲಿಸಿ ಅವ್ರಿಗೆ ಉಪಚಾರ ಮಾಡಿಸ್ಲಿಕ್ಕೆ ಮತ್ತು ಪೊಲೀಸ್ನವ್ರಿಗೆ ತಿಳಿಸಿ ಅವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋ ವ್ಯವಸ್ಥೆ ಮಾಡಿದ್ರು ಅಂತ ನನಗೆ ಹೇಳಿದ್ರು. ಸೊ ಈ ಥರ ಹೃದಯವಂತಿಕೆ ಇರ್ತಕ್ಕಂಥ ಅವರು ಶ್ರೀ ಅನಿಲ್ ಗೋಕಾಕ್ರವರು.
ಅವರು ಅತ್ಯುನ್ನತ ಹುದ್ದೆಗಳಲ್ಲಿ ಕೆಲಸ ಮಾಡಿ ಈ ಒಂದು ಶ್ರೀ ಅವರ ತಂದೆಯ ಶ್ರೀ ವಿ ವಿನಾಯಕ ಕೃಷ್ಣ ಗೋಕಾಕ್ರವರ ಜ್ಞಾಪಕಾರ್ಥ ಈ ಒಂದು ಕಾರ್ಯಕ್ರಮ ಮತ್ತು ಟ್ರಸ್ಟನ್ನು ನಡೆಸಿ ಕಾರ್ಯಕ್ರಮಗಳು ಮಾಡ್ತಿರೋದು ಬಹಳ ಸೂಕ್ತವಾಗಿದೆ. ಕನ್ನಡಕ್ಕೆ, ಕನ್ನಡದ ಅಭಿವೃದ್ಧಿಗೆ ದೊಡ್ಡ ಕೊಡುಗೆ ಅಂತ ನಾನು ಭಾವಿಸ್ತೀನಿ. ಶ್ರೀ ನರಹಳ್ಳಿ ಬಾಲಸುಬ್ರಹ್ಮಣ್ಯ ಅವರು ಅವ್ರ ಮಾತಲ್ಲಿ ಎಷ್ಟು ಸೌಮ್ಯತೆಯಿಂದ ಮತ್ತು ಸೌಜನ್ಯವಾಗಿ ಮತ್ತು ಶಾಂತವಾಗಿ ಮಾತಾಡಿದ್ರಂದರೆ ಕೇಳಲಿಕ್ಕೆ ಬಹಳ ಇಂಪಾಗಿ ಇರುತ್ತೆ ಅವ್ರ ಮಾತು. ಸೊ ಯಾವಾಗಲೂ ಕೇಳ್ತಾನೆ ಇರಬೇಕು ಅಂತ ಅನ್ನಿಸ್ತದೆ. ಅದಕ್ಕೆ ಅವರು ಒಳ್ಳೆ ವಾಗ್ಮಿಗಾರರು ಅಂತ ಹೇಳ್ತಿದ್ರು. ಶ್ರೀ ವೈ ಜಿ ಮುರಳೀಧರನ್ ಈ ಪುಸ್ತಕವನ್ನು ಬರೆದಿರ್ತಕ್ಕಂಥವ್ರು, ನನಗೆ ಆಶ್ಚರ್ಯ ಅಂದರೆ ಅವರು ನಲವತ್ತು ಪುಸ್ತಕಗಳನ್ನು ಬರೆದಿದ್ದಾರೆ ಮತ್ತು ಐದು ಸಾವಿರ ಆರ್ಟಿಕಲ್ಸ್ ಬೇರೆ ಬೇರೆ ಪತ್ರಿಕೆಗಳಲ್ಲಿ ಬರೆದಿದ್ದಾರೆ. ನಾನು ಕೇಳ್ತಾ ಇದ್ದೆ, ನೀವು ಹೇಗೆ ಬರೀತೀರಾ ಇಷ್ಟೊಂದು ಅಂತ. ಯಾಕಂದರೆ ನಾವು ಆಡಳಿತಗಾರರು, ನಾವು I A S ಅಧಿಕಾರಿಗಳು, ನಮಗೆ ಫೈಲ್ಗಳಲ್ಲಿ ಕೆಲವು ಅಕ್ಷರಗಳನ್ನು ಬರೆಯೋಕ್ಕಾಗುತ್ತೆ ಹೊರತು ಸಾಮಾನ್ಯ ಹೊರಗಡೆ ನಾವು ಜಾಸ್ತಿ ಬರೆಯಲ್ಲ, ಮಾತು ಆಡಲ್ಲ. ನಾವು ಯಾವಾಗಲೂ ನಮ್ಮ ಪ್ರೊಫೆಸರ್ಗಳಿಗೆ ಹೇಳ್ತೀವಿ, ನೀವೆಲ್ಲ ಚೆನ್ನಾಗಿ ಮಾತಾಡ್ತೀರಾ, ಬಟ್ ನಾವು ಅಧಿಕಾರಿಗಳು ಚೆನ್ನಾಗಿ ಮಾತಾಡೋಕ್ಕಾಗೋದಿಲ್ಲ. ಏಕೆಂದರೆ ನಾವು ಯಾವಾಗಲೂ ಆಫೀಸ್ಗಳಲ್ಲಿ ಕುಂತು ಅಲ್ಲಿ ಜನರ ಜೊತೆ ಮಾತಾಡೋದೇ ನಮ್ಗೆ ಅಭ್ಯಾಸ, ಲೆಕ್ಚರ್ಗಳು ಕೊಡೋ ಅಭ್ಯಾಸ ನಮಗಿಲ್ಲ ಅಂತ. ಬಟ್ ಈಗ ಯಾವ ರೀತಿಯಾಗಿ ಬರೆದಿದ್ದಾರೆ ಅಂತ ಶ್ರೀ ವೈ ಜಿ ಮುರಳೀಧರನ್ ಅವರಿಂದ ನಾನು ಕಲಿಬೇಕು. ಯಾಕಂದರೆ ಶ್ರೀ ನರಹಳ್ಳಿ ಬಾಲಸುಬ್ರಹ್ಮಣ್ಯ ಅವ್ರು ಹೇಳಿದ್ರು ನನ್ನ ಅನುಭವಗಳ ಬಗ್ಗೆ ಬರಿಬೇಕು ಅಂತ. ಸೊ ಇದು ಅವರು ಈ ಪುಸ್ತಕವನ್ನು ಬರೆದಿರ್ತಕ್ಕಂಥದ್ದು ಇದು ಹತ್ತು I A S ಅಧಿಕಾರಿಗಳ ಬಗ್ಗೆ ಅಂತ. ಬಟ್ I A S ಅಧಿಕಾರಿಗಳು ಆರು ಜನ ಮಾತ್ರ ಇರೋದು ಇದರಲ್ಲಿ. ಉಳಿದವರು ಒಬ್ಬರು ಪೊಲೀಸ್ ಅಧಿಕಾರಿ, ಇನ್ನು ಒಬ್ಬರು ಇಂಜಿನಿಯರು ಶ್ರೀ ಶ್ರೀ ಮೆಟ್ರೋ ಶ್ರೀಧರನ್ ಅಂತ, ಡೆಲ್ಲಿ ಮೆಟ್ರೋಗೆ ಕಾರಣೀಭೂತರವರು. ಆಮೇಲೆ ಇಬ್ಬರು ಟೆಕ್ನೋಕ್ರಾಟ್ಸ್ ಅಥವಾ ವಿಜ್ಞಾನಿಗಳು, ಒಬ್ಬರು ಶ್ರೀ ಅನಿಲ್ ಕುರಿಯನ್, ಶ್ರೀ ವರ್ಗೀಸ್ ಕುರಿಯನ್ ಅಂದರೆ ಅಮೂಲ್ ಒಂದು ಬ್ರ್ಯಾಂಡಿನ ಮತ್ತು ಅಮೂಲ್ ಒಂದು ಕ್ಷೀರಕ್ರಾಂತಿಯ ರೂವಾರಿ ಅಂತ ನಾವು ಹೇಳ್ತೀವಿ. ಅದೇ ರೀತಿಯಾಗಿ ಶ್ರೀ ಎಂ ಎಸ್ ಸ್ವಾಮಿನಾಥನ್ ಅವರು ಹಸಿರು ಕ್ರಾಂತಿಗೆ ದೊಡ್ಡ ಕಾರಣೀಭೂತರು. ಇವರಿಬ್ಬರು ವಿಜ್ಞಾನಿಗಳು. ಸೊ ಈ ರೀತಿ ಆರು I A S ಅಧಿಕಾರಿಗಳು, ನಾಲ್ಕು ಜನ ಬೇರೆ ವಿಜ್ಞಾ ಆಡಳಿತಗಾರರ ಬಗ್ಗೆ ಬರೆದಿದ್ದಾರೆ. ಇದು ಸಾಮಾನ್ಯವಾಗಿ ನಾವು ಪುಸ್ತಕಗಳನ್ನು ನಾವು ಬರೆಯುವಾಗ ನಾವು ಅಧಿಕಾರಿಗಳ ಬಗ್ಗೆ ಏನು ಹೇಳ್ತೀವಿ ಅಂದರೆ, ಅಧಿಕಾರಿಗಳು ಯಾವುದೇ ಸಾರ್ವಜನಿಕರ ಜೊತೆ ಅಥವಾ ಪೇಪರ್ಗಳಲ್ಲಿ ಆಗಲಿ ಯಾರಿಗೂ ಏನು ಮಾತಾಡಬಾರ್ದು ಅನ್ನೋದು ನಮ್ಮಲ್ಲಿ ಒಂದು ನೀತಿ ನೀ ಒಂದು ಇರುತ್ತೆ. ವಿಶು ನಾವು ಮುಖವಿಲ್ಲದ ಅಧಿ ಒಂದು ಅಧಿಕಾರ ಇರಬೇಕು, ಫೇಸ್ಲೆಸ್ ಅಂತ ಬ್ಯೂರೋಕ್ರಾಟ್ ಅಂತ ಹೇಳ್ತೀವಿ ಇಂಗ್ಲೀಷಲ್ಲಿ. ಸೊ ಅದ್ರ ಬಗ್ಗೆ ಜನರ ಜೊತೆ ನಾವು ಮಾತಾಡಬಾರ್ದು ಮತ್ತು ಮಾಧ್ಯಮಗಳ ಜೊತೆ ಜಾಸ್ತಿ ಜಾಸ್ತಿ ಮಾತಾಡಬಾರ್ದು ಇತ್ಯಾದಿ ನಿಯಮಗಳು ನಿಬಂಧನೆಗಳು ನಮಗಿರುತ್ತೆ. ಸೊ ಆದ್ದರಿಂದ ಜಾಸ್ತಿ ಜನ ಏನಿದೆ ಅಂದರೆ ಅದನ್ನು ನಿವೃತ್ತಿ ನಂತರವೂ ಅದನ್ನು ಮುಂದುವರಿಸ್ತಾರೆ. ಅವರ ಅನುಭವಗಳ ಬಗ್ಗೆ ಬರೆಯೋದು ಭಾಳ ಕಡಿಮೆ. ನಮ್ಮಲ್ಲಿ ನಮ್ಮ ದೇಶದಲ್ಲೇ ಈ ಒಂದು ಸಂಸ್ಕೃತಿ ಇದೆ, ಇತಿಹಾಸದ ಬಗ್ಗೆ ನಾವು ಜಾಸ್ತಿ ಬರೆಯಲ್ಲ. ಈಗ ಜಕ್ಕಣ ಮುಂತಾದ ಯಾರು ದೊಡ್ಡ ವ್ಯಕ್ತಿಗಳಿದ್ರು, ಯಾರು ದೊಡ್ಡ ಋಷಿಗಳು ಪುಸ್ತಕಗಳು ಬರೆದಿರೋರು, ಅವರು ತಮ್ಮ ಬಗ್ಗೆ ಏನೂ ಬರೆದಿಲ್ಲ. ಕೆಲವೊಮ್ಮೆ ಅವ್ರು ಯಾರು ಬರೆದಿದ್ದಾರೆ ಅನ್ನೋ ಗೊತ್ತಿರಲ್ಲ. ಈ ಉದಾಹರಣೆಗೆ ಅರ್ಥಶಾಸ್ತ್ರದ ಬಗ್ಗೆ ನೀವೆಲ್ಲ ಕೇಳಿದ್ದೀರ, ಹೌದಾ? ಸೊ ಅದನ್ನು ಕೌಟಿಲ್ಯ ಬರೆದ್ರು ಅಂತ ನಾವು ಅನ್ಕೋತೀವಿ. ಅದ್ರ ಬಗ್ಗೆನೂ ಯಾವ ಕೌಟಿಲ್ಯ, ಯಾವ ಶತಮಾನದ ಕೌಟಿಲ್ಯ ಅನ್ನೋದ್ರ ಬಗ್ಗೆನೂ ನಮಗೆ ಬಹಳಷ್ಟು ಒಂದು ಜಿಜ್ಞಾಸೆ ಇದೆ. ಅದ್ರ ಬಗ್ಗೆ ನಮಗೆ ಕಟ್ ಖಚಿತವಾಗಿ ನಮಗೆ ಮಾಹಿತಿ ಸಿಗೋದಿಲ್ಲ. ಅದರ ಬಗ್ಗೆ ಈಗಲೂ ತಜ್ಞರು ಅದರ ಬಗ್ಗೆ ವಾದಿಸ್ತಾರೆ. ಈ ಶತಮಾನದ ಕೌಟಿಲ್ಯ, ಆ ಶತಮಾನದ ಕೌಟಿಲ್ಯ, ಯಾವ ಯಾವ ಪ್ರದೇಶದಿಂದ ಬಂದರು ಈ ಕೌಟಿಲ್ಯ ಇತ್ಯಾದಿಗಳ ಬಗ್ಗೆ. ಆದ್ದರಿಂದ ನಮ್ಮ ಬಗ್ಗೆ ನಾವು ಹೆಚ್ಚು ಬರೀ ಹೇಳ್ಕೊಳ್ತಕ್ಕಂಥ ನಮ್ಮ ಅಭ್ಯಾಸ ನಮ್ಮ ಸಂಸ್ಕೃತಿಯಲ್ಲಿ ಇಲ್ಲದೆ ಇರೋದು ಒಂದು ಇತಿಹಾಸಕ್ಕೆ ನಮಗೆ ಒಂದು ತೊಂದರೆ ಆಗುತ್ತೆ, ಒಂದು ಇತಿಹಾಸ ಬರೀಲಿಕ್ಕೂ. ನಮ್ಮ ಆಡಳಿತ ಯಂತ್ರ ಈಗ ಏನು ನಮ್ಮ ಸಾಮಾನ್ಯವಾಗಿ ಒಂದು ಗ್ಲಾಸ್ ಆಡಳಿತ ಯಂತ್ರದ ಬಗ್ಗೆ ಹೇಳಬೇಕಾದ್ರೆ ನಾವು ಚೆನ್ನಾಗಿದೆ ಅಂತ ಹೇಳೋದು ಅಥವಾ ಚೆನ್ನಾಗಿಲ್ಲ ಅಂತ ಹೇಳೋದು, ಇವೆರಡು ರೀತಿಯಾದ ಒಂದು ಅಭಿಪ್ರಾಯಗಳಿರ್ತವೆ. ಸೊ ಎರಡರಲ್ಲೂ ಮಧ್ಯ ಮಾರ್ಗವನ್ನು ನಾವು ಅನುಸರಿಸಿದ್ರೆ, ಕೆಲವರು ಅರ್ಧ ಚೆನ್ನಾಗಿದೆ ಅಂತ ಹೇಳೋದು, ಚೆನ್ನ ಒಳ್ಳೆ ಗುಣಗಳ ಬಗ್ಗೆ ಹೇಳ್ತಾರೆ, ಇನ್ನು ಕೆಲವರು ಕೆಟ್ಟ ಗುಣಗಳ ಬಗ್ಗೆ ಹೇಳ್ತಾರೆ. ಅಂದರೆ ಒಂದು ಗ್ಲಾಸ್ is half full ಅಂತಾರೆ. ಸೊ ನೀವು ಒಂದು ಗ್ಲಾಸಲ್ಲಿ ನೀರು ಅರ್ಧ ನೀರಿದ್ರೆ ಒಬ್ಬರು ಹೇಳ್ತಾರೆ ಅರ್ಧ ನೀರಿದೆ ಗ್ಲಾಸಲ್ಲಿ, ನೀರಿದೆ ಅಂತ. ಇನ್ನು ಕೆಲವರು ಹೇಳ್ತಾರೆ ಅರ್ಧ ನೀರು ಇಲ್ಲವೇ ಇಲ್ಲ, ಅರ್ಧಕ್ಕೆ ಮಾತ್ರ ತುಂಬಿದ್ದಾರೆ ಅಂತ ಹೇಳ್ತಾರೆ. ಆ ರೀತಿಯಾಗಿ ಆಡಳಿತಗಾರರ ಬಗ್ಗೆ ಒಳ್ಳೆಯದನ್ನು ಹೇಳ್ಬೋದು, ಕೆಟ್ಟದನ್ನು ಹೇಳ್ಬೋದು. ಇದರಲ್ಲಿ ಬಹುಶಃ ಹೆಚ್ಚಿಗೆ ಒಳ್ಳೆಯದನ್ನೇ ಹೇಳಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಕೆಟ್ಟದನ್ನೆಲ್ಲ ಅವರವರು ಇನ್ನು ಇತಿಹಾಸಗಾರರು ಮುಂದೆ ಬರೀತಕ್ಕಂಥವ್ರು ಬರಿಬೇಕಾಗ್ತದೆ. ನಾವು ಬರೆಯುವಾಗ ನಮ್ಮ ಒಳ್ಳೆ ಗುಣಗಳ ಬಗ್ಗೆನೇ ಬರ್ಕೊಳ್ಳೋದು, ಅದು ಸ್ವಾಭಾವಿಕ. ನಾವು ಒಳ್ಳೆಯವ್ರು ಮಾತ್ರ, ನಾವು ಹೇಳೋದನ್ನೆಲ್ಲ ಸಾಮಾನ್ಯ ಅಧಿಕಾರಿಗಳು ಬರೋ ಬರೀತಕ್ಕಂಥ ಆತ್ಮಚರಿತ್ರೆಗಳ ಬಗ್ಗೆ ಏನು ಹೇಳ್ತಾರೆ ಅಂದರೆ, ಅವ್ರು ಹೇಳಿರೋ ಅವ್ರು ಮಾಡಿರ್ತಕ್ಕಂಥ ಒಂದು ಸಾಧನೆಗಳ ಬಗ್ಗೆ ಬರೀತಾರೆ, ಅಥವಾ ಅವರು ಏನಾದರೂ ತಪ್ಪುಗಳು ಮಾಡಿದರೆ ಅದನ್ನು ಸಮರ್ಥಿಸ್ಕೊಳ್ಳಿಕ್ಕೆ ಬರೀತಾರೆ. ಅವೆಲ್ಲ ಬಹಳ ಜನರಿಗೆ ಹೆಚ್ಚು ಬೋರಿಂಗ್ ಆಗಿರುತ್ತೆ ಅಂತಲೂ ಕೆಲವರು ಅಭಿಪ್ರಾಯ ಪಡ್ತಾರೆ. ಸೊ ಆದ್ದರಿಂದ ಇದು ಹೊರಗಿನವರು ಬರೆದ್ರೆ ಒಂದು ಅಬ್ಜೆಕ್ಟಿವ್ ಆಗಿ ಸ್ವಲ್ಪ ಮಟ್ಟಿಗೆ ಎರಡು ಸಮವಾಗಿ ಒಂದು ನೋಡಿಕೊಂಡು ಒಳ್ಳೆಯದು ಒಳ್ಳೇದಲ್ಲದೆ ಇರೋದು ಎರಡು ನೋಡ್ಕೊಂಡು ಬರೀತಕ್ಕಂಥ ಇದ್ದರೆ ಚೆನ್ನಾಗಿರುತ್ತೆ ಅಂತ ನನಗನ್ನಿಸ್ತದೆ. ನಮ್ಮ ಈಗ ಏನು ಆಡಳಿತ ಯಂತ್ರದಲ್ಲಿ ನೀವೆಲ್ಲ ಯುವ ಯುವತಿಯರು, ನಿಮಗೆ ಈ civil service exam, K A S exam ಇತ್ಯಾದಿ ಬರೆಯೋದ್ರ ಬಗ್ಗೆ ಬಹಳಷ್ಟು ಜನ ನೀವು ಕುತೂಹಲ ಇರುತ್ತೆ. ಇದು ನನಗನ್ನಿಸ್ತದೆ ನಮ್ಮ ಆಡಳಿತಗಾರರ I A S officer ಮುಖ್ಯವಾಗಿ ಒಂದು ದೊಡ್ಡ ಒಂದು ಒಂದು ವರದಾನ ಅಂತ ನಾನು ಹೇಳ್ಬೋದು. ಒಬ್ಬರು ಒಂದು ಘಟನೆ ಹೇಳ್ತೀನಿ ನಿಮಗೆ. ನಾನು ದೆಹಲಿಯಲ್ಲಿ ಕೆಲಸ ಮಾಡ್ತಿದ್ದೆ. ಆವಾಗ ಯುನಿಸೆಫ್ ಅಂತ ಒಂದು ಯುನೈಟೆಡ್ ನೇಷನ್ಸ್ ಸಂಸ್ಥೆ ಒಂದಿದೆ. ಅದು ಯುನೈಟೆಡ್ ನೇಷನ್ಸ್ ಚಿಲ್ಡ್ರನ್ಸ್ ಫಂಡ್ ಅಂತ ಅದರ ಹೆಸರು. ಅದರ ರ ಕಂಟ್ರಿ ಡೈರೆಕ್ಟರ್, ಅದೇ ನಮ್ಮ ದೇಶಕ್ಕೆ ಅದ ಅದರ ಡೈರೆಕ್ಟರ್ ಆಗಿ ಒಬ್ಬರು ಇದ್ದರು. ಒಬ್ಬರು ಫಾರಿನರ್ ಜಾನ್ ರೋಡೆ ಅಂತ ಒಬ್ಬರು ಅಮೇರಿಕನೋ ಯಾವುದೋ ಒಂದು ಯುರೋಪಿಯನೋ ಇದ್ದರು. ಅವ್ರಿಗೆ ಬೀಳ್ಕೊಡುಗೆ ಸಮಾರಂಭ ಆಗಿತ್ತು. ಆವಾಗ ನಾವೆಲ್ಲ ಹೋಗಿದ್ವಿ. ಆವಾಗ ಅವ್ರು ಹೇಳಿದ್ರು, ಒಂದು ವೇಳೆ ಮರುಜನ್ಮ ಇದ್ದರೆ ನನಗೆ, ನಾನು ಮುಂದಿನ ಜನ್ಮದಲ್ಲಿ I A S ಅಧಿಕಾರಿಯಾಗಿ ಹುಟ್ಟಿ ಬರಬೇಕು ಅಂತ ನಾನು ಆಶಿಸ್ತೇನೆ ಅಂತ ಅವ್ರು ಹೇಳಿದ್ರು. ಯಾಕೆಂದರೆ ನಮ್ಮ ದೇಶದಲ್ಲಿ I A S ಅಧಿಕಾರಿಗಳಿಗೆ ನರಳ್ಳಿ ಬಾಲಸುಬ್ರಹ್ಮಣ್ಯ ಅವ್ರು ಹೇಳಿದಾಗೆ ವಿಶಾಲವಾದಂಥ ಅಧಿಕಾರ ಇರುತ್ತೆ ಮತ್ತು ಅವರಿಗೆ ಅವಕಾಶಗಳಿರುತ್ತೆ. ಒಳ್ಳೆಯದನ್ನು ಮಾಡಲಿಕ್ಕೂ ಅವಕಾಶಗಳಿರುತ್ತೆ, ಒಳ್ಳೇದು ಅಲ್ಲದೆ ಇರೋದು ಮಾಡಲಿಕ್ಕೂ ಅವಕಾಶಗಳಿರುತ್ತೆ. ಬಟ್ ಒಳ್ಳೇದನ್ನು ಮಾಡಲಿಕ್ಕೆ ಹೆಚ್ಚು ಅವಕಾಶಗಳಿರುತ್ತೆ. ಆದ್ದರಿಂದ ನಮ್ಮ ದೇಶದಲ್ಲಿ ಅಭಿವೃದ್ಧಿ ಆಗ್ತಿರ್ತಕ್ಕಂಥ ದೇಶದಲ್ಲಿ ಸಾಕಷ್ಟು ಕೆಲಸ ಇದೆ. ನೀವೆಲ್ಲ ಇನ್ನು I A S ಅಧಿಕ ಒಂದು civil service exam, K A S ಬರೀದು ಬರೆದು ಪಾಸಾಗಲಿಕ್ಕೆ ದೊಡ್ಡ ಒಂದು ಜೀನಿಯಸ್ ಆಗಿರಬೇಕಾಗಿಲ್ಲ, ಅಬವ್ ಆ್ಯಾವ್ರೇಜ್ ಇಂಟೆಲಿಜೆನ್ಸ್ ಇದ್ದರೆ ಸಾಕು. ಎಷ್ಟೋ ಜನ ಸೆಕೆಂಡ್ ಕ್ಲಾಸ್ ಪಾಸ್ ಆದವರು I A S pass ಮಾಡಿದವರು ಇದ್ದಾರೆ, ಥರ್ಡ್ ಕ್ಲಾಸಲ್ಲಿ ಪಾಸ್ ಮಾಡಿದವರು I A S pass ಮಾಡಿದವರು ಇದ್ದಾರೆ. ಅದಕ್ಕೇನು ಬೇಕು? ಒಂದು ಕಠಿಣವಾದಂಥ ಪರಿಶ್ರಮ ಒಂದು, ಮತ್ತು ಗುರಿ. ಆ ಗುರಿಯ ಕಡೆ ಒಂದು ಯಾವುದೇ ಒಂದು ಬೇರೆ ಡಿಸ್ಟ್ರಾಕ್ಷನ್ ಇಲ್ಲದೆ dedicated work, hard work and dedication, ಇವೆರಡಿದ್ರೆ ಮತ್ತು ಅಬವ್ ಆ್ಯಾವ್ರೇಜ್ ಇಂಟೆಲಿಜೆನ್ಸ್. ನಿಮ್ಮಲ್ಲಿ ಯಾರಾದರೂ ನೀವು I A S ಆಗಲಿ, ಕೆ ಎ ಎಸ್ ಎಕ್ಸಾಮ್ ಆಗಲಿ ಬರೆದು ಪಾಸಾಗಿ ನೀವು ಅಧಿಕಾರಿಗಳಾಗ್ಬೋದು. ಹೆಚ್ಚಿನ ಮಹಿಳೆಯರು ಬಂದರೆ ಒಳ್ಳೆಯದು. ನಮ್ಮಲ್ಲಿ ಸಿವಿಲ್ ಸರ್ವೀಸಲ್ಲಿ ಈಗ ಒಂದು ಇಪ್ಪತ್ತು ಪರ್ಸೆಂಟ್ ಮಹಿಳೆಯರು ಬರ್ತಿದ್ದಾರೆ I A S. ಅದು ಯಾಕಂದರೆ ಅದರಲ್ಲಿ ಮೀಸಲಾತಿ ಇಲ್ಲ. ನಮ್ಮ ರಾಜ್ಯದಲ್ಲಿ ಮೀಸಲಾತಿ ಇದೆ, ಶೇಕಡ ಮೂವತ್ತ್ಮೂರು ಪರ್ಸೆಂಟ್ ಮಹಿಳೆಯರಿಗೆ ಮೀಸಲಾತಿ ಇದೆ. ಅದರಿಂದ ಕೆ ಎ ಎಸ್ ಅಲ್ಲಿ ಮೂವತ್ತ್ಮೂರು ಪರ್ಸೆಂಟ್ ಮಹಿಳೆಯರು ಬರ್ತಾರೆ. I A S ಅಲ್ಲಿ ಮೀಸಲಾತಿ ಇಲ್ಲ ಐ ಮಹಿಳೆಯರಿಗೆ, ಆದ್ದರಿಂದ ಬರೀ ಒಂದು ಇಪ್ಪತ್ತು ಪರ್ಸೆಂಟ್ ಅಷ್ಟು ಬರ್ತಾರೆ. ಆದರೆ ಆದರೆ ಇನ್ನು ಸಾಮಾನ್ಯವಾಗಿ ಇಂಟರ್ವ್ಯೂ ಅಲ್ಲಿ ನಾನು ನೋಡ್ತೀನಿ, ಹೆಣ್ಮಕ್ಳು ಇಂಟರ್ವ್ಯೂಗೆ ಹೋದರೆ I A S ಹೆಚ್ಚಿನ ಮಾರ್ಕ್ಸ್ ಕೊಡ್ತಾರೆ ಇಂಟರ್ವ್ಯೂ ಬೋರ್ಡ್. ಯಾಕಂದರೆ ಅವರಿಗೆ ಹೆಣ್ಮಕ್ಳು ಜಾಸ್ತಿ ಬರಬೇಕಂತ ಅವ್ರಿಗೂ ಆಸಕ್ತಿ ಇದೆ. ಅದರಿಂದ ನೀವೆಲ್ಲ ಚೆನ್ನಾಗಿ ಓದಿ, ನಿಮ್ಗೆ ಯಾರಾದ್ರು ಆಸಕ್ತಿ ಇದ್ದರೆ ಶ್ರೀ ನರಹಳ್ಳಿ ಬಾಲಸುಬ್ರಹ್ಮಣ್ಯ ಅವರು ಮತ್ತು ಅಂಥ ಬೇರೆ ಬೇರೆ ಸಂಸ್ಥೆಗಳ ಅವರ ಒಂದು ಮಾರ್ಗದರ್ಶನ, ಅವರ ಕೋಚಿಂಗ್ ತಗೊಂಡು ತಾವು ಬರಿಬೋದು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಶ್ರೀ ಈ ಕಾಲೇಜಿನಲ್ಲಿ ಮಹಾ ಮಹಾರಾಣಿ ಲಕ್ಷ್ಮೀ ಅಮ್ಮಣ್ಣಿ ಕಾಲೇಜಿನ ಪ್ರಾಂಶುಪಾಲರು ಡಾಕ್ಟರ್ ನಾಗಲಕ್ಷ್ಮಿ ಅವರು ಅವರು ಬಂದಿದ್ದಾರೆ. ಅವ್ರಿಗೂ ನಾನು ಈ ಕಾಲೇಜಿನಲ್ಲಿ ವ್ಯವಸ್ಥೆ ಮಾಡಿದ್ದಕ್ಕೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಮತ್ತು ಶ್ರೀ ರವಿಕುಮಾರ್ ಅವರು, ನಾನು ಈ ಅಭಿನವ ಪ್ರಕಾಶನದ ಪ್ರಕಾಶಕರು. ಸಾಮಾನ್ಯವಾಗಿ ಪ್ರಕಾಶನ ಅಂದರೆ ಸಾಕು, ಹೆಚ್ಚು ಹಣ ಗಳಿಸ್ತಕ್ಕಂಥ ಒಂದು ಉದ್ಯಮ ಅಲ್ಲ. ಅದರಲ್ಲಿ ಕೆಲವರು ಇರ್ತಾರೆ, ಪ್ರಕಾಶನ ಮಾಡಿ ಭ್ರಷ್ಟಾಚಾರದಲ್ಲಿ ತೊಡಗಿ ಹಣ ಗಳಿಸ್ತಕ್ಕಂಥವ್ರು ಇರ್ತಾರೆ. ಬಟ್ ಶ್ರೀ ರವಿಕುಮಾರ್ ಅವರು ಅಂಥವರಲ್ಲ. ಮತ್ತು ಅವರು ಉತ್ತಮವಾದಂಥ ಕನ್ನಡ ಪುಸ್ತಕಗಳನ್ನು, ಗುಣಮಟ್ಟದ ಕನ್ನಡ ಪುಸ್ತಕಗಳನ್ನು ಹೊರತರೋದ್ರಲ್ಲಿ ಅವರ ಪಾತ್ರ ಬಹಳ ದೊಡ್ಡದಾಗಿದೆ. ಅವರಿಗೆ ನಾನು ಅತ್ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಕನ್ನಡ ಪುಸ್ತಕಗಳನ್ನು ಹೊರತರ್ತಕ್ಕಂಥದ್ದು. ಅದಕ್ಕೆ ಕರ್ನಾಟಕದಲ್ಲಿ ನಮ್ಮ ಗ್ರಂಥಾಲಯ ಇಲಾಖೆ ಬಗ್ಗೆನೂ ಹೇಳಿದ್ರು. ಸಾಕಷ್ಟು ಪುಸ್ತಕಗಳು ಖರೀದಿ ಮಾಡೋದಕ್ಕೆ ಅವಕಾಶ ಇದೆ, ಅನುದಾನ ಇದೆ, ಆದರೆ ಒಳ್ಳೆ ಪುಸ್ತಕಗಳು ಬರೀತಕ್ಕಂಥವ್ರಿಗೆ ಇದೆ. ಅದರಲ್ಲಿ ಸ್ವಲ್ಪ ಮಟ್ ಒಂದು ಭ್ರಷ್ಟಾಚಾರ ಇಲ್ಲದೆ ಇದ್ದರೆ ಇನ್ನೂ ಒಳ್ಳೆ ಪುಸ್ತಕಗಳನ್ನು ಖರೀದಿ ಮಾಡ್ಬೋದು ಅಂತ ಅವ್ರು ನನಗೆ ಹೇಳ್ತಿದ್ರು. ನಿಜ. ಇವತ್ತು ನಾವು ಕರ್ನಾಟಕದಲ್ಲಿ ಮತ್ತು ಭಾರತ ದೇಶದಲ್ಲಿ ಹೊಸ ಒಂದು ನಮ್ಮ ಜನಸಂಖ್ಯೆ ಜ ಜನತಂತ್ರ ವ್ಯವಸ್ಥೆ ಬಂದ ಮೇಲೆ ಸಾಕಷ್ಟು ಅಭಿವೃದ್ಧಿ ಆಗಿದ್ದೀವಿ. ಈ ಅಭಿವೃದ್ಧಿಯ ನಡೆ ನಡುವೆಯೂ ಸಾಕಷ್ಟು ಕೊರತೆಗಳಿವೆ. ಶ್ರೀ ನರಹಳ್ಳಿ ಬಾಲಸುಬ್ರಹ್ಮಣ್ಯ ಅವರು ಹೇಳಿದ್ರು ಈಗ, ಮತ್ತು ಈ ಪುಸ್ತಕದಲ್ಲೂ ಬರೆದಿದ್ದಾರೆ, ಶ್ರೀ ಶ್ರೀ ಮುರಳಿ ಮುರಳೀಧರನ್ ಅವರು ಬರೆದಿದ್ದಾರೆ. ಒಂದು ಒಂದು ಮಂಜುಗಡ್ಡೆ ಕೊಟ್ಟರೆ, ಅಕ್ಬರ್ ಬೀರ್ಬಲ್ ಕತೆ ಬಗ್ಗೆ ಹೇಳಿದ್ರು. ಮಂಜುಗಡ್ಡೆ ಕೊಟ್ಟರೆ, ಅಕ್ಬರ್ ಅವರು ಒಂದು ದೊಡ್ಡ ಮಂಜುಗಡ್ಡೆ ಕೊಟ್ಟರೆ ಕೊನೆ ವ್ಯಕ್ತಿಗೆ ಹೋಗೋದ್ರೊಳಗೆ ಬರೀ ಸಣ್ಣ ಒಂದು ಗೋಲಿಯಷ್ಟು ಆಗ್ಬಿಟ್ಟಿತ್ತು. ಈಗ ತಂತ್ರಜ್ಞಾನ ಬಳಕೆಯಿಂದ ಇದು ವಿತ್ ಇದು ಸಾಕಷ್ಟು ನಾವು ಸುಧಾರಣೆ ತಂದಿದ್ದೀವಿ. ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಅಂತ ನೀವು ಕೇಳಿದ್ದೀರಾ ಕೇಳಿದ್ದೀರಾ? ಸೊ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಅಂದರೆ ಆಧಾರ್ ಸಂಖ್ಯೆ ಆಧಾರವಾಗಿ ಈಗ ರಾಜ್ಯ ಸರ್ಕಾರ ಹಲವಾರು ಗ್ಯಾರಂಟಿ ಯೋಜನೆಗಳು ಜಾರಿ ತಂದಿದೆ. ನಿಮಗೆ ಗುರ್ತಿದೆಯಾ? ನೆನ್ ಗೊತ್ತಿದೆಯಾ? ಇದರಲ್ಲಿ ಹೆಣ್ಮಕ್ಳಿಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಕೊಡ್ತಕ್ಕಂಥದ್ದು. ಅದನ್ನು ಕೆಲವೇ ತಿಂಗಳಲ್ಲಿ, ಒಂದು ತಿಂಗಳೊಳಗಡೆ ಅರ್ಹ ಫಲಾನುಭವಿಗಳು ಹೇಗೆ ತಲುಪಿಸೋಕ್ಕಾಯಿತು? ಹೇಗೆ ಅಂದರೆ ಎಲ್ಲ ಕುಟುಂಬಗಳ, ಕರ್ನಾಟಕದಲ್ಲಿರೋ ಪ್ರತಿಯೊಬ್ಬ ಕುಟುಂಬ ಯಾರ್ಯಾರಿಗೆ ರೇಷನ್ ಕಾರ್ಡ್ ಇದೆ, ನಿಮ್ಗೆ ಯಾರ್ಯಾರು ರೇಷ್ ಅವ್ರು ನಿಮ್ಮೆಲ್ಲರ ಬಗ್ಗೆ ಮಾಹಿತಿ ಡೇಟಾಬೇಸಲ್ಲಿದೆ. ಯಾರು ಅರ್ಹರು, ಯಾರು ಬಿ ಪಿ ಎಲ್ ಕಾರ್ಡುದಾರರು, ಅವರಲ್ಲಿ ಎಷ್ಟು ಜನ ಇದ್ದಾರೆ, ಅವ್ರು ಏನು ಓದ್ತಿದ್ದಾರೆ, ಎಲ್ಲ ಮಾಹಿತಿ ಡೇಟಾಬೇಸಲ್ಲಿ ಇರೋದ್ರಿಂದ ತಕ್ಷಣ ಸರ್ಕಾರ ತೀರ್ಮಾನ ಮಾಡಿದ ಕೂಡಲೇ ಎರಡೆರಡು ಸಾವಿರ ರೂಪಾಯಿ ಬೆಂಗಳೂರಲ್ಲಿ ಖಜಾನೆಯಿಂದ ಅನುಮೋದನೆ ದೊರೆತ ಕೂಡಲೇ ನೇರವಾಗಿ ಆ ಎರಡೆರಡು ಸಾವಿರ ರೂಪಾಯಿ ಪ್ರತಿಯೊಂದು ಮಹಿಳೆಯರ ಖಾತೆಗೆ ಬಂದು ಸೇರ್ತು. ಸೊ ಇದು ಆಧಾರು ಮತ್ತು ಮೊಬೈಲು ಮತ್ತು ಈ ಜಾಮ್ ಟ್ರಿನಿಟಿ ಅಂತ ಹೇಳ್ತಾರೆ. ಜನ ಧನ ಬ್ಯಾಂಕು ಬ್ಯಾಂಕ್ ಅಕೌಂಟು, ಆಧಾರು ಮತ್ತು ಮೊಬೈಲ್ ಸಂಖ್ಯೆಯ ಒಂದು ಜೋಡಣೆಯಿಂದ ಈ ಮಂಜುಗಡ್ಡೆ ಕರಗೋದು ಸ್ವಲ್ಪ ಭಾಳಷ್ಟು ಕಡಿಮೆ ಆಗಿದೆ ಇದು. ಸೊ ಈಗ ಸುಧ ತಂತ್ರಜ್ಞಾನದ ಬಳಕೆಯಿಂದ ಸಾಕಷ್ಟು ಸುಧಾರಣೆಯಾಗಿ ನಿಮ್ಮ ಸ್ಕಾಲರ್ಶಿಪ್ಗಳು ಬಹುಶಃ ಕೆಲವರಿಗೆ ನಿಮ್ಮ ನಿಮ್ಮ ಯಾರು ಸ್ಕಾಲರ್ಶಿಪ್ ಬರ್ತಿದ್ರೆ ನಿಮ್ಗೆ ಗೊತ್ತಿರ್ಬೋದು, ನೇರವಾಗಿ ನಿಮ್ಮ ನಿಮ್ಮ ಖಾತೆಗಳಿಗೆ ಬರುತ್ತೆ.
ಅದರ ಬಗ್ಗೆ. ಆದರೆ ತಂತ್ರಜ್ಞಾನ ಬಳಕೆಯಲ್ಲೂ ಈಗ ಯಾವ ರೀತಿ ರಂಗೋಲೆ ಕೆಳಗೂ ನುಸುಳ್ತಕ್ಕಂಥ ವ್ಯವಸ್ಥೆ ಇದೆ ಇದೆ. ತಂತ್ರಜ್ಞಾನ ಎಷ್ಟೇ ಬಳಕೆ ಮಾಡಿದ್ರೂ ಅದನ್ನು ಅದನ್ನು ಹೋಗ್ಲ ಅದನ್ನು ಮೀರಿ ಒಂದು ಜನರು ಭ್ರಷ್ಟತೆಯಲ್ಲಿ ತೊಡಕೊಳ್ಳೋದು ಈಗಲೂ ಇದೆ. ಅದು ನಾನೇ ಈಗ ರಿಟೈರ್ ಆದಮೇಲೆ ಕೆಲವು ಉದಾಹರಣೆಗಳು ನನಗೆ ಒಂದು ಸ್ಪಷ್ಟ ಒಂದು ಒಂದು ವೈಯಕ್ತಿಕವಾಗಿ ಗೊತ್ತಾಗಿದೆ. ಬಟ್ ಇದರಲ್ಲಿ ನಾನು ನಿನ್ನ ನಿಮ್ಮೆಲ್ರಿಗೂ ಸಲಹೆ ಕೊಡೋದೇನೆಂದರೆ, ಈಗ ಎಲ್ಲ ಜನ ಎಲ್ಲ ಎಚ್ಚೆತ್ಕೊಂಡಿದ್ದೀವಿ. ಆವಾಗ ಇಪ್ಪತ್ತು ಮೂವತ್ತು ನಲ್ವತ್ತು ವರ್ಷದ ಹಿಂದೆ ಜನರಲ್ಲಿ ಸಾಕ್ಷರತಾ ಪ್ರಮಾಣ ಕಡಿಮೆ ಇತ್ತು. ಈಗ ಸಾಕ್ಷರರಿದ್ದಾರೆ ಎಲ್ಲರೂ, ಹೆಚ್ಚು ಕಡಿಮೆ ತೊಂಬತ್ತು ಪರ್ಸೆಂಟು ಯುವಕರು ಸಾಕ್ಷರಿದ್ದಾರೆ, ನೂರು ಪರ್ಸೆಂಟ್ ಯುವಕರು ಸಾಕ್ಷರಿದ್ದಾರೆ. ಎಲ್ಲರಲ್ಲಿ ಮೊ ಸಾಕಷ್ಟು ಜನರಲ್ಲಿ ಮೊಬೈಲ್ ಇದೆ. ನೀವು ಸ್ವಲ್ಪ ಪೇಷನ್ಸ್ ಇರಬೇಕು. ಈಗ ಏನಾದರೂ ಒಂದು ಕೆಲಸ ಇರುತ್ತೆ ಸರ್ಕಾರ ಮಟ್ಟದಲ್ಲಿ, ಈಗ ಆನ್ಲೈನಲ್ಲಿ ನಾವು ಅರ್ಜಿ ಹಾಕಿದ ಕೂಡಲೇ ಏನು ಹೇಳಿ ಅನ್ಕೋತೀವಿ, ಅದರಲ್ಲಿ ಸಕಾಲದಲ್ಲಿ ಈಗ ಇದ್ರ ಬಗ್ಗೆ ಶ್ರೀಮತಿ ಶಾಲಿ ಡಾಕ್ಟರ್ ರಾಜನಿ ಶಾಲಿನಿ ರಜನೀಶ್ ಬಗ್ಗೆ ಶ್ರೀ ಮುರಳೀಧರನ್ ಅವರು ಬರೆದಿದ್ದಾರೆ. ಸಕಾಲ ಯೋಜನೆ ಅಂದರೆ ಸಕಾಲದಲ್ಲಿ ನಿಮ್ಮ ಸರ್ಕಾರದ ಸೇವೆಗಳು ನಿಮಗೆ ಸಿಗಬೇಕು. ಒಂದು ಜಾತಿ ಸರ್ಟಿಫಿಕೇಟು, ಆದಾಯ ಸರ್ಟಿಫಿಕೇಟ್ ಸಿಗಬೇಕಾದ್ರೆ ಸಕಾಲದಲ್ಲಿ ಸಿಗ್ ಆಗ ಏನಾಗುತ್ತೆ, ನೀವು ಅರ್ಜಿ ಹಾಕ್ತೀರ, ಅರ್ಜಿ ಹಾಕಿ ಈ ಹದಿನೈದು ದಿವಸನೋ ಒಂದು ವಾರನೋ ಮೂವತ್ತು ದಿವಸ ಇರುತ್ತೆ, ಅದು ಕಾಯಬೇಕಾಗತ್ತೆ. ನಿಮಗೆ ತಕ್ಷಣ ಸಿಗೋದಿಲ್ಲ. ಅವ್ರು ಏನೋ ಒಂದು ಕಾರಣ ಹೇಳಿ ವಾಪಸ್ ಕಳಿಸ್ತಾರೆ ಅಥವಾ ಏನೋ ಉತ್ತರನೇ ಕೊಡಲ್ಲ. ಬಟ್ ನೀವು ಆನ್ಲೈನಲ್ಲಿ ಅರ್ಜಿ ಹಾಕಿರೋದ್ರಿಂದ ಅವರು ಕಚೇರಿಯಲ್ಲಿರೋರು ನಮಗೆ ಅರ್ಜಿನೇ ಸಿಗಲಿಲ್ಲ ಅಂತ ಹೇಳೋಕ್ಕಾಗಲ್ಲ, ಅಥವಾ ನೀವು ಅರ್ಜಿ ಕಳೆದೋಗಿದೆ ಅಂತ ಹೇಳೋಕ್ಕೂ ಆಗೋದಿಲ್ಲ. ಸೊ ಹಿಂದಿನ ಕಾಲದಲ್ಲಿ ಪೇಪರ್ ಕೊಡುವಾಗ ಇದೆಲ್ಲ ಅಭ್ಯಾಸ, ನಿಮ್ಗೆ ಅರ್ಜಿ ಸಿಗಲಿಲ್ಲ ಇನ್ನೊಂದು ಕಾಪಿ ಕೊಡಿ ಅಂತ ಹೇಳೋರು, ಅಥವಾ ಅದು ಕಳೆದೋಗಿದೆ ನಮ್ಗೆ ಸಿಗ್ತಾ ಇಲ್ಲ ಅಂತ ಹೇಳೋರು. ಈಗ ತಂತ್ರಜ್ಞಾನದಿಂದ ಆನ್ಲೈನಿಂದ ಇದು ಆಗಲ್ಲ. ದಾಖಲೆ ಕೊಟ್ಟಿಲ್ಲ ಅಂತ ಹೇಳ್ಬೋದು, ಬಟ್ ಆನ್ಲೈನಲ್ಲಿ ಕೊಟ್ಟಿರೋವಾಗ ದಾಖಲೆ ಕೊಟ್ಟಿರೋದಕ್ಕೆ ಒಂದು ನಿಮಗೆ ಐದು ದಾಖಲೆಗಳು ಕೇಳಿದರೆ ಐದು ದಾಖಲೆ ನೀವು ಕೊಟ್ಟಿದ್ರೆ ಆವಾಗಲೇ ಅರ್ಜಿ ಸ್ವೀಕಾರ ಆಗುತ್ತೆ. ಆ ದಾಖಲೆ ಕೊಟ್ಟಿಲ್ಲ ಇದು ಕೊಟ್ಟಿಲ್ಲ ಅಂತ ಹೇಳೋಕ್ಕೂ ಆಗಲ್ಲ. ಹೆಚ್ಚೆಂದರೆ ಏನು ಹೇಳ್ಬೋದು, ಐದು ದಾಖಲೆ ಕೇಳಿರ್ತಾರೆ, ಆರನೇ ದಾಖಲೆ ಕೊಟ್ಟಿಲ್ಲ ಅಂತ ಕೇಳ್ಬೋದು. ಅದೊಂದು ಕೊಟ್ಟಿಲ್ರಿ, ಇದೊಂದು ಕೊಡಿ, ಆಫೀಸಿಗೆ ಬನ್ನಿ ಅಂತ ಕೇಳ್ಬೋದು. ಆಫೀಸ್ಗೆ ಹೋಗಿ ಅವ್ರು ಏನಾದರೂ ಕೇಳಿದ್ರೆ ಮತ್ತೆ ಕೊಡಿ, ಬಟ್ ಅದನ್ನು ಸ್ವಲ್ಪ ನೀವು ಕಾಯಬೇಕಾಗುತ್ತೆ. ಕಾದು ಇನ್ನು ಮತ್ತೆ ಅವರಿಗೆ ಫಾಲೋ ಅಪ್ ಮಾಡಿದ್ರೆ ಬಹುಶಃ ನಮ್ಮ, ಯಾಕೆಂದರೆ ಭ್ರಷ್ಟಾಚಾರದಲ್ಲಿ ಎರಡು ಕೈ ಜೋಡಿಸಿದ್ರೇ ಎರಡು ಕೈ ಜೋಡಣೆ ಆಗಬೇಕು, ಕೊಡೋರೇ ಇರಬೇಕು. ಈಗ ನಾವೆಲ್ಲ ಪೇಪರಲ್ಲಿ ಓದ್ತಾ ಇದ್ದೀವಿ ಅದಾನಿ ಇತ್ಯಾದಿ, ಕೊಡೋರು ಇರಬೇಕು, ಆವಾಗಲೇ ತಗೊಳ್ಳೋರು ಇರ್ತಾರೆ. ಸೊ ಒಬ್ಬರು ಕೊಡೋರನ್ನ ನಾವು ನಮ್ಮಲ್ಲಿ ನಾವು ಕೊಡೋರು ನಾವೆಲ್ಲ ಸಾರ್ವಜನಿಕರು, ಯುವಕರು, ಯುವತಿಯರು. ನೀವು ದುಡ್ಡು ಕೊಡೋದನ್ನು ಕೆಲಸಗಳು ಬೇಗ ಆಗಲಿ, ನಾವೇ ಜನ ಓ ಇಮಿಡಿಯೇಟಾಗಿ ನನಗೆ ಬೇಕು ಈ ಸರ್ಟಿಫಿಕೇಟು, ನಾಳೆನೇ ಬೇಕು ಅಂತ ಹೇಳಿ ದುಡ್ಡು ಕೊಟ್ಟು ತಗೊಳ್ಳೋ ಪರಿಸ್ಥಿತಿ ಇದೆ. ಅದನ್ನು ನಿಲ್ಲಿಸಿ ಸ್ವಲ್ಪ ತಾಳ್ಮೆಯಿಂದ ನಮ್ಮ ಕೆಲಸಗಳನ್ನು ಮಾಡೋದಕ್ಕೆ ದುಡ್ಡು ಕೊಡದೇ ಇದ್ದರೆ ಇದು ತನ್ನಷ್ಟಕ್ಕೆ ತಾನೇ ಅದು ಕಡಿಮೆ ಆಗುತ್ತೆ ಅಂತ ನನ್ನ ಅನಿಸಿಕೆ. ಸೊ ನೀವು ಒಂದು ಕೈಯನ್ನು ನೀವು ಹೊಡಿಬೇಡಿ, ಇಬ್ಬರು ಎರಡು ಕೈ ಜೋಡಿದ್ರೆ ಭ್ರಷ್ಟಾಚಾರ ಆಗೋದು. ಆದ್ದರಿಂದ ತಮ್ಮೆಲ್ರಿಗೂ ಇದೊಂದು ನಮ್ಮ ಸ್ವಲ್ಪ ನಿಧಾನ ಆದ್ರೂ ಸರ್ಕಾರಿ ಯಂತ್ರ ನಿಧಾನ ಅಂತ ಹೇಳೋದು ನಿಜ, ಬಟ್ ಅದನ್ನು ಸ್ವಲ್ಪ ತಾಳ್ಮೆಯಿಂದ ಇದ್ದರೆ ಬಹುಶಃ ದುಡ್ಡು ಇಲ್ದೇನೆ ನೀವು ಕೆಲಸಗಳನ್ನು ಮಾಡಿಸ್ಕೋಬೋದು. ಎಲ್ಲ ಕೆಲಸಗಳು ಮಾಡ್ಕೊಳಕ್ಕಾಗತ್ತೆ ಅಂತ ಹೇಳೋಕ್ಕಾಗಲ್ಲ. ಬಹುಶಃ ಬಹುತೇಕ ಸಾರ್ವಜನಿಕರಿಗೆ ಭರವಸೆ ಕೆಲಸಗಳೆಲ್ಲ ಮಾಡ್ಕೋಬೋದು ಅಂತ ನನ್ನ ಅನಿಸಿಕೆ ಅಂತ ಹೇಳಿ ಈ ಪುಸ್ತಕಗಳ ಈ ಪುಸ್ತಕದ ಬಿಡುಗಡೆಯ ಸಮಾರಂಭದಲ್ಲಿ ಭಾಗವಹಿಸಿ ಭಾಗವಹಿಸಲಿಕ್ಕೆ ಅವಕಾಶ ಕೊಟ್ಟಂಥ ವಿನಾಯಕ್ ಗೋಕಾಕ್ ವಾಗ್ಮಿ ಟ್ರಸ್ಟ್ ಬೆಂಗಳೂರವರಿಗೆ, ಶ್ರೀ ರವಿಕುಮಾರ್ ಅವರಿಗೆ ಮತ್ತು ಡಾಕ್ಟರ್ ಮುರಳೀಧರನ್ರವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. Thank you.